ಹೇ, ನನ್ನ ಹೊಸ ಫೋನ್ ಅಪ್ಪ ಪ್ರೀತಿಯಿಂದ ಕೊಡ್ಸಿರೋದು.
ಮುಚ್ಕೊಂಡು ನಿಂತ್ರೆ ಮಣ್ಣಾಕಕ್ಕೆ ಮೂರು ಜನ ಬರ್ತಾರೆ, ನಕ್ರ ಮಾಡಿದ್ರೆ ಗುರ್ತಕ್ಕೆ ಸಿಗ್ಬಾರ್ದು, ಹಂಗೆ ಕುಯ್ದಾಕ್ಬಿಡ್ತೀನಿ.
ಹೊಸ ಫೋನ್ ಈ ಟೈಮಲ್ಲಿ ಬೇಕಿತ್ತಾ?
ಲೇಟ್ ಆದ್ರೂ ಪರವಾಗಿಲ್ಲ, ಹುಷಾರಾಗ್ ಬಾ.
ಚುಚ್ಚಿದ್ರೆ ಸತ್ತೋಗ್ಬಿಡ್ತೀಯ. ನಾನೇನ್ ಮಾಡಿದ್ರು ಸುಮ್ಮನಿರ್ಬೇಕು.
ಅಂಕಲ್, ಅದು.
ಸಿಕ್ತೇನಮ್ಮ ಫೋನು? ಆ ಮೊಬೈಲ್ ಯಾವಾಗ ಕೊಡಿಸಿತ್ತಂತಾದ್ರೂ ನೆನಪಿದ್ಯಾ ನಿನಗೆ? ಇವತ್ತು ರಾತ್ರಿ ಕಳೆದ ನಾಳೆ ಬೆಳಕರೆದ್ರೆ ನಿನ್ ಬರ್ತ್ಡೇ.